Hello friends, welcome back to my channel. ಇವತ್ತಿನ ಸ್ಪೆಷಲ್ ರೆಸಿಪಿ ಏನಂದರೆ ಒಂದು ಸೂಪರ್ ಆಗಿರೋ ಸೈಡ್ ಡಿಶ್ ಅಂತ ಹೇಳ್ಬೋದು. ಇದು ಊಟದಾಗೆಲ್ಲ ನೆಂಚ್ಕೊಂಡು ತಿನ್ನೋಕೆ ತುಂಬ ಟೇ ಚೆನ್ನಾಗಿರ್ತದೆ. ಆಮೇಲೆ ಹಾಗೆ ತಿನ್ನೋಕ್ಕೂ ಸೂಪರ್ ಟೇಸ್ಟಿಯಾಗಿರ್ತದೆ. ನೋಡಿರಿ ಎಷ್ಟು ಕ್ರಿಸ್ಪಿಯಾಗಿ ಬಂದೈತಿ, ಎಷ್ಟು ಸಾಫ್ಟ್ನೆಸ್ ಐತಿ ಒಳಗೆ ನೋಡ್ತಿರ್ಬೋದು ನೀವು. ಇದು ಯಾವ ರೆಸಿಪಿ ಹೆಂಗೆ ಮಾಡೋದು ಅಂತೇಳಿ ಕಾಲಿಫ್ಲವರಿಂದ ಮಾಡೋದ್ರಿ. ಇದು ಹೆಂಗೆ ಮಾಡೋದು ಅಂತೇಳಿ ಕ್ವಿಕ್ಕಾಗಿ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ಹೊಸದಾಗಿ ನೋಡತ್ತಿರಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ, ಹಂಗೆ ಪಕ್ಕದಾಗಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಕೊಡೋದು ಮರಿಬೇಡ್ರಿ. ಬರ್ರಿ ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣಂತ. ಫಸ್ಟಿಗೆ ನೋಡಿರಿ, ಇಲ್ಲಿ ನಾನು ಕಾಲಿಫ್ಲವರ್ ತೊಗೊಂಡೇನಿ ರೀ. ಇದನ್ನು ಹೂ ಇರ್ತೈತಲ್ಲ ಹೂಕೋಸು, ಅದನ್ನು ತೊಗೊಂಡ್ಬಿಟ್ಟು ಈ ಟೈಪ ಈ ಸೈಜ್ ಕಟ್ ಮಾಡಿ ಇಟ್ಕೊಂಡೀನಿ. ಓಕೆ, ಇದನ್ನು ಒಂದು ಬಿಸಿ ನೀರೊಳಗೆ ಉಪ್ಪು ಹಾಕಿ ಕುದಿಸ್ಬೇಕು ರೀ. ಒಂದು ಮೂರರಿಂದ ಐದು ನಿಮಿಷ ಕುದಿಸಿದ್ರೆ ಸಾಕು. ಇದು ಡ್ರೈ ರೋಸ್ಟ್ ಮಾಡೋದ್ರಿಂದ ಹಂಗನ ಒಂದು ಸ್ವಲ್ಪ ಬೇಯಿಸ್ಕೊಂಡ್ರೆ ಚೆನ್ನಾಗಿರ್ತದೆ ಸಾಫ್ಟಾಗಿ. ನೀವು ಬೇಕಾದರೆ ಡೀಪ್ ಫ್ರೈ ಕೂಡ ಮಾಡ್ಕೋಬೋದು. ಇದು ನಾನು ಹಾಗೇ ಇದು ಫ್ರೈ ಮಾಡ್ಕೊಂಡೀನಿ. ಬರೀ ಫಸ್ಟಿಗೆ ಕುದಿಸಿ ತೊಗೋಬೇಕು ಇವನ್ನ ಒಂದು ಮೂರು ಮೂರು ನಿಮಿಷ ಅಥವಾ ಐದು ನಿಮಿಷ ತೊ ನಡಿತೈತಿ ನೋಡಿರಿ. ಈ ಟೈಪ ಚೆನ್ನಾಗಿ ಬಾಯ್ಲ್ಡ್ ಆಗ್ಬೇಕಿದ್ದು ಅಂದ್ರೆ ಅದ್ರೊಳಗೆ ಏನಾರ ಹುಳ ಹತ್ತಿ ಇದ್ರೆ ಬರ್ತಾವೆ. ಬಾಯ್ಲ್ಡ್ ಮಾಡಿಬಿಟ್ಟು ಐದು ನಿಮಿಷ ಈ ಥರ ಕುದಿಸಿ ಸಾಣ್ಗಿ ಒಳಗೆ ಹಾಕಿದ್ರೆ ನೀರೆಲ್ಲ ಬಿಟ್ಕೋತೈತದ. ಅದಾದಮೇಲೆ ಒಂದು ಬೌಲಿಗೆ ಹಾಕೋರಿ ನೀವು, ಮಿಕ್ಸಿಂಗ್ ಬೌಲಿಗೆ. ಅದಾದಮೇಲೆ ಒಂದು ಕಪ್ ಅಕ್ಕಿ ಹಿಟ್ಟು ಒಂದು ಅರ್ಧ ಕಪ್ನಷ್ಟು ಹಾಕೋರಿ, ನೋಡಿ ಹಾಕೋರಿ. ಒಂದು ಎರಡು ಸ್ಪೂನಷ್ಟು ಕಡಲೆ ಹಿಟ್ಟು, ಆಮೇಲೆ ಒಂದು ಸ್ಪೂನಷ್ಟು ಕಾರ್ನ್ಫ್ಲೋರ್ ರೀ, ಗೊತ್ತಾಯ್ತಲ್ಲ. ಇವು ಮೂರನ್ನು ಹಾಕಿ ರುಚಿಗೆ ತಕ್ಕಷ್ಟು ಒಂದು ಸ್ವಲ್ಪ ಉಪ್ಪು ಹಾಕೋರಿ. ಈಗ ಹಸಿಮೆಣ್ಸಿನ್ಕಾಯಿ ಕೂಟಿಟ್ಕೊಂಡು ನಾನು ಪೇಸ್ಟ್ ಮಾಡಿ ಅದನ್ನ ಹಾಕ್ಕೊಳಕತ್ತೀನಿ. ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲ, ಒಂದು ಅರ್ಧ ಸ್ಪೂನಷ್ಟು ಚಾಟ್ ಮಸಾಲ, ಇವನ್ನ ಹಾಕ್ಕೊಂಬಿಟ್ಟು ಕೈಯಿಂದ ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಕೋರಿ. ಭಾಳ ರುಚಿಯಾಗಿರ್ತಾವ್ರಿ. ದಿಢೀರಂತ ಯಾರಾದರೂ ಗೆಸ್ಟ್ಗಳತಿ ಬಂದಾಗ ಏನಾದರೂ ಸ್ಪೆಷಲ್ ಮಾಡ್ಬೇಕಂತ ಅನ್ಸಿದ್ರೆ, ಕಾಲಿಫ್ಲವರ್ ಮನೇಲಿ ಏನಾದರೂ ಇತ್ತಂದ್ರೆ ಈ ಟೈಪ್ ನೀವು ಇನ್ಸ್ಟೆಂಟಾಗಿ ಸ್ನ್ಯಾಕ್ಸ್ ಟೈಪ್ನು ಮಾಡಿಕೊಡ್ಬೋದು. ಅಥವಾ ಲಂಚ್ ಒಳಗೆ ಊಟದೊಳಗೂ ಏನಾರು ಸೈಡ್ ಇರಲಿ ಡಿಶ್ ಅಂತಂತ ಅನ್ನೋಂಗಿದ್ರೆ ಈ ಟೈಪ್ ಕ್ವಿಕ್ಕಾಗಿ ಒಂದು ಐದು ನಿಮಿಷನಾಗನ ರೆಡಿ ಮಾಡ್ಕೋಬೋದು ರೀ. ಓಕೆ, ಇದಕ್ಕೀಗ ಗ್ರೀನ್ ಚಿಲ್ಲಿ ಸಾಸ್ ಹಾಕೊಳಕತ್ತೀನಿ ನಾನು. ಅಂದರೆ ಇದನ್ನ ಡ್ರೈ ರೋಸ್ಟ್ ಮಾಡೋದ್ರಿಂದ ಅದು ಆಮೇಲೆ ನಾ ಏನು ಸಾಸ್ ಬಳಸೋದಿಲ್ಲ ಇದ್ರಾಗ, ಅದಕ್ಕೆ ಇವಾಗ ಇದ್ರೊಳಗೆ ಗ್ರೀನ್ ಚಿಲ್ಲಿ ಸಾಸ್ ಹಾಕ್ಕೊಳಕತ್ತೀನಿ ರೀ. ಓಕೆ, ಇದನ್ನ ಹಾಕ್ಕೊಂಡ್ಬಿಟ್ಟು ಮತ್ತು ಒಂದು ಸ್ವಲ್ಪ ಅರಿಶಿನ ಹಾಕ್ಕೊಂಡು ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳಕತ್ತೀನಿ. ಹಿಟ್ಟು ಏನಾದರೂ ಕಡಿಮೆ ಅಂತ ಅನಿಸಿದ್ರೆ ನಿಮ್ಗೆ ಇನ್ನೊಂದು ಚೂರು ಹಿಟ್ಟು ಹಾಕೋರಿ ನೀವು, ನಡಿತೈತಿ.
ಇಲ್ಲ ಲೈಟಾಗೇ ಇರಲಿ ಅಂತಂದ್ರೆ ಕೋಟಿಂಗ್ ಈ ಟೈಪ. ನಾನು ಇದನ್ನು ಶಾಲೋ ಫ್ರೈ ಮಾಡೋದ್ರಿಂದ ಲೈಟಾಗಿ ಕೋಟಿಂಗ್ ಕೊಟ್ಟೀನಿ. ನೀವು ಡೀಪ್ ಫ್ರೈ ಎಣ್ಣೆ ಒಳಗೂ ಫ್ರೈ ಮಾಡ್ಕೋಬೋದು ಇದನ್ನ. ಗೋಬಿ ಮಂಚೂರಿ ಮಾಡ್ತಿಲ್ಲ ಆ ಟೈಪ, ಅದಕ್ಕೆ ಒಂಚೂರು ಎಣ್ಣೆ ಜಾಸ್ತಿ ಹಾಕ್ಕೊಂಡ್ಬಿಟ್ಟು ಫ್ರೈ ಮಾಡ್ಕೊರಿ ನೀವು. ನಾ ಇಲ್ಲಿ ಶಾಲೋ ಫ್ರೈ ಮಾಡೋದ್ರಿಂದ ಒಂದು ಬಾಣಲೆ ಇಟ್ಕೊಂಡೀನಿ ಕಡಾಯಿ, ಅದ್ರೊಳಗೆ ಒಂದು ನಾಲ್ಕು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಈ ಟೈಪ್ ನೋಡಿರಿ ಇವನ್ನೆಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡಿರ್ತೀವಲ್ಲ ಗೋಬಿ, ಅದನ್ನು ಈ ಟೈಪ್ ಹಾಕೋಬೇಕ್ರಿ. ಒಂದೊಂದು ಉದ್ರ ಉದ್ರಾಗಿ ಹಾಕ್ಕೊಂಡ್ಬಿಟ್ಟು ಈಗ ಒಂದು ಸೈಡ ಒಂದು ಐದು ನಿಮಿಷ ಫ್ರೈ ಆಗಲಿ ರೀ ಅವು. ಅದಾದಮೇಲೆ ಎರಡು ಸೈಡ ಫ್ರೈ ಮಾಡ್ಕೋಬೇಕ್ರಿ. ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತಾವೆ ರೀ ಇವು. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿರಿ ಮನ್ಯಾಗ. ಇದು ಹೊಸ ಟೈಪ್ ಅಂತ ನಾ ಅಂದ್ಕೊಂಡಿನಿ, ನಿಮಗೂ ಕೂಡ ಖಂಡಿತ ಇಷ್ಟ ಆಗ್ತಾವು. ಓಕೆ, ಈಗ ನೋಡಿರಿ ಈ ಟೈಪ ಚೆನ್ನಾಗಿ ಎಲ್ಲ ಕಡೆನೂ ಫ್ರೈ ಆಗೋ ಥರ ಮಿಕ್ಸ್ ಮಾಡ್ಕೋರಿ. ಹಂಗೆ ಹಿಂಗೆ ಹೊಳಿಸಿ ಹಾಕ್ಕೋಬೇಕು ನೀವು, ಯಾವ್ಯಾವ ಕಡೆ ಫ್ರೈ ಆಗಿಲ್ಲ ನೋಡಿಬಿಟ್ಟು ಈ ಟೈಪ ಒಂದು ಸ್ಪೂನ್ ಸಹಾಯದಿಂದ ಹಾಕ್ಕೊಂಬಿಡ್ರಿ. ಈಗ ನೋಡಿರಿ ಇವು ಆಲ್ಮೋಸ್ಟ್ ಆಗ್ಯಾವು, ಕಲರ್ ಗೊತ್ತಾಗಕತ್ತೈತೆ ಅಂತ ಅಂದ್ಕೊಂಡು ನಿಮ್ಗೆ. ಗೋಲ್ಡನ್ ಬ್ರೌನ್ ಕಲರ್ ಬಂದಾವ. ಈಗ ಇವನ್ನ ಒಂದು ಟಿಶ್ಯೂ ಪೇಪರ್ ಮೇಲೆ ತೆಗೆದಾಕ್ಬಿಡ್ರಿ. ಎಕ್ಸ್ಟ್ರಾ ಏನಾದರೂ ಆಯಿಲ್ ಇದ್ರೆ ಅದನ್ನು ಅಬ್ಸರ್ವ್ ಮಾಡ್ಕೋತೈತಿ. ಇದೇ ಟೈಪ ಮತ್ತು ಉಳಿದಿದ್ದೆಲ್ಲನೂ ಫ್ರೈ ಮಾಡಿಕೊಂಡು ತೆಗೆದಿಟ್ಕೊಂಬಿಡ್ರಿ. ಓಕೆ, ಇದೇ ಟೈಪ ಸೇಮ್ ಮೆಥಡ್ ಒಳಗೆ ನಾನು ಇದನ್ನು ಫ್ರೈ ಮಾಡಿ ಇಟ್ಕೊಳಕತ್ತೀನಿ ರೀ. ಈ ರೆಸಿಪಿ ಯಾರೆಲ್ಲ ನೋಡಾಕತ್ತೀರಿ, ಇಷ್ಟ ಆದ್ರೆ ನಿಮ್ಗೆ ಲೈಕ್ ಮಾಡೋದು ಮರಿಬೇಡ್ರಿ. ಹೊಸದಾಗಿ ನೋಡೋರು ಪ್ಲೀಸ್ ನಿಮ್ಮ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಓಕೆ, ಈಗ ನೋಡಿರಿ ಆಲ್ಮೋಸ್ಟ್ ಇವನು ಕೂಡ ಆಗ್ಯಾವ. ಒಂಥರ ಭಾಳ ಟೇಸ್ಟ್ ಇರ್ತಾವೆ ರೀ ಇವು. ಸಿಂಪಲ್ಲಾಗಿ ಮಾಡ್ಕೋಬೋದು, ಜಾಸ್ತಿ ಏನು ಮಸಾಲೆ ಹಾಕಿಲ್ಲ ನಾ ಇದ್ರೊಳಗೆ. ಮಸಾಲೆ ಇಷ್ಟ ಇಲ್ಲ ಅಂತನ್ನೋರು ಲೈಟಾಗಿ ಹಾಕ್ಕೋಬೋದು, ಇಲ್ಲ ನಿಮ್ಗೆ ಇನ್ನೂ ಏನಾದರೂ ಮಸಾಲೆ ಬೇಕಂದ್ರೂ ಕೂಡ ಇದ್ರಾಗ ಆ್ಯಡ್ ಮಾಡ್ಕೋಬೋದು. Thank you for watching.